ಸ್ಪೂನ್ನ ಸಹಾಯದಿಂದ ತೆಗೆದ್ರೆ ಬೇಗನೆ ಆಗ್ತದೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಬೆಳಗಿನ ವೆದರ್ ನೋಡಿ ಯಾವ ಥರ ಇದೆ ಅಂತ. ತುಂಬಾ ಮಂಜು ಬಿದ್ದಿದೆ, ಏನು ಕಾಣೋದಿಲ್ಲ, ಆ ಥರ ಬಿದ್ದಿದೆ. ಇವಾಗ ಗಂಟೆ 7:30 ಆಯಿತು. ಇವಾಗ ಬೆಳಿಗ್ಗೆ ನಾವು ತೋಟಕ್ಕೆ ಬಂದಿದ್ದೇವೆ. ಜಾನ್ ಮತ್ತು ನಾನು ಇವಾಗ ಹುಲ್ಲು ಕೊಂಡೋಗ್ಲಿಕ್ಕೆ ಅಂತ ತೋಟಕ್ಕೆ ಬಂದಿದ್ದೇವೆ. ಇವತ್ತು ಬೆಳಗ್ಗೆನಿಂದಲೇ ತುಂಬಾ ಜೋರು ಮಂಜು ಬಿದ್ದಿದೆ. ಹಾಗೆ ಒಂಥರ ವೆದರ್ ನೋಡಿ ಮೋಡ ಇದ್ದಾಗಿದೆ. ಮಂಜು ಅಂದರೆ ದೂರದಿಂದ ಏನು ಕಾಣ್ತಿರ್ಲಿಲ್ಲ, ಅಷ್ಟು ಜೋರಾಗಿ ಮಂಜು ಬಿದ್ದಿದೆ. ಹಿಂದ್ಕಡೆ ನಿಮಗೆ ಕಾಣ್ತಿರ್ಬೋದು ನೋಡಿ, ಇನ್ನೂ ಕೂಡ ಮಂಜಿದೆ. ತುಂಬ ದಿವಸದ ನಂತರ ಇವತ್ತು ತುಂಬ ಜೋರಾಗಿ ಬಿದ್ದಿದೆ. ಇವಾಗ ಬೇಗನೆ ಹುಲ್ಲನ್ನು ಕೊಯ್ತೇನೆ.
ಹುಲ್ಲಿನ ಕೆಲಸ ಆಯಿತು. ಹಾಗೆ ಹಾಳೆಯನ್ನು ಕಟ್ ಮಾಡಿ ತರ್ತಾ ಇದ್ದಾರೆ. ಹಾಳೆಯನ್ನು ಅದರ ನಾರನ್ನು ತೆಗೆದು ರೆಡಿ ಮಾಡಿಡೋದು. ಇವಾಗ ಕರೆಂಟ್ ಇಲ್ಲ, ಕರೆಂಟ್ ಬಂದ ಮೇಲೆ ಕಟ್ ಮಾಡೋದು. ಕಾಯ್ತೈತೆ, ಕಾಯ್ತೈತೆ.
ತೋಟದಿಂದ ಹುಲ್ಲು ತಗೊಂಡು ಬಂದು ಹಾಳೆಯನ್ನು ಕಟ್ ಮಾಡಿ ಆಯಿತು. ಹಾಗೆಯೇ ಜಾನ್ ಅವರಿಗೆ ಟೀ ಕೂಡ ಕುಡಿದಾಯಿತು. ಹಾಗೆ ಇನ್ನೂ ನನಗೆ ಅಡಿಗೆ ಆಗಬೇಕು. ಇವತ್ತೊಂದು ಸಾರು ಮಾಡಿ, ಕೆಸುವಿನ ಬೇರಿದೆ ನೋಡಿ, ಇದರದ್ದೊಂದು ಪಲ್ಯ ಮಾಡೋಣ ಅಂತೇಳಿ ಸಿಂಪಲಾಗಿ. ಹಾಗೆ ಇವಾಗ ಸಾರು ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ಎಲ್ಲವನ್ನು ತಂದು ಇಟ್ಟಿದ್ದೇನೆ ನೋಡಿ. ಟೊಮೆಟೊ, ಬೆಂಬುಳಿ ಹಾಗೂ ತೊಗರಿಬೇಳೆ ಹಾಕಿ ಸಾರು ಮಾಡೋದು. ಹಾಗೆ ಇದರ ಕೆಲಸವನ್ನು ಇವಾಗ ಬೇಗನೆ ಮಾಡ್ತೇನೆ. ಬೇಗನೆ ಸಾರು ಮಾಡಿ ಆಮೇಲೆ ನಾನು ಕೆಸುವಿನ ಗಡ್ಡೆಯ ಪಲ್ಯವನ್ನು ಮಾಡೋದು. ಸಾರು ಮಾಡಲಿಕ್ಕೆ ಎಲ್ಲವನ್ನು ಇವಾಗ ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಇದಕ್ಕೊಂದು 3ರಿಂದ 4 ವಿಸಿಲ್ ತೆಗೆದ್ರೆ ಇದು ಚೆನ್ನಾಗಿ ಬೇಯ್ತದೆ. ಇವಾಗ ಸಾರು ಮಾಡಲಿಕ್ಕೆ ಎಲ್ಲವನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಟ್ಟೆ. ಇನ್ನು ಕೆಸುವಿನ ಗಡ್ಡೆಯದ್ದು ಒಂದು ಬೇಗನೆ ಪಲ್ಯ ಮಾಡ್ತೇನೆ. ಒಂದೇ ಸಾಕು, ಒಂದೇ ಸಲ ಮುಗಿಬೇಕು. ಇಲ್ಲದಿದ್ದರೆ ಅದು ಮತ್ತೆ ಮತ್ತೆ ಬಿಸಿ ಮಾಡುವಾಗ ಅದು ಮುದ್ದೆಯಾಗಿ ಬಿಡ್ತದೆ. ಹಾಗಾಗಿ ಒಂದೇ ತೊಗೊಂಡಿದ್ದೇನೆ. ಮತ್ತು ಇನ್ನೂ ಕೂಡ ಇದೆ, ಅದನ್ನು ನಾನು ಸಾರು ಮಾಡ್ತೇನೆ. ಬಸಳೆ ಹಾಕಿ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತೊಂದು ಇದು ಪಲ್ಯ ಮಾಡ್ತೇನೆ. ಇದರ recipe ಯನ್ನು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೇನೆ, ಅಲ್ಲಿ ನೀವು ನೋಡಿ ಹೇಗೆ ಮಾಡಿದ್ದೇನೆ ಅಂತೇಳಿ. ಇವಾಗ ನೋಡಿ, ಕೆಸುವಿನ ಗಡ್ಡೆಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಸಾರು ಬೆಂದಾಯಿತು. ಇನ್ನು ಅದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ಹಾಗೆಯೇ ಕೆಸುವಿನ ಗಡ್ಡೆ ಕೂಡ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನು ನನಗೆ ಅನ್ನ ಆಗಬೇಕು. ಯಾವಾಗಲೂ ಕುಚ್ಚಲಕ್ಕಿಯ ಅನ್ನವನ್ನೇ ಮಾಡೋದು. ಹಾಗೆ ಇವತ್ತು ರೇಷನ್ ರೈಸ್ ಇದ್ದು ಅನ್ನ ಮಾಡೋಣ ಅಂತೇಳಿ ಸ್ವಲ್ಪ ಲೇಟಾಗಿ ನಾನು ಒಲೆಗೆ ಬೆಂಕಿ ಮಾಡಿದ್ದೇನೆ. ಒಂದು 20 ನಿಮಿಷದಲ್ಲಿ ಅದು ಬೆಂದು ಅನ್ನ ರೆಡಿ ಆಗ್ತದಲ್ವ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿರಲಿ ಅಂತೇಳಿ ಸ್ವಲ್ಪ ಲೇಟಾಗಿ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಇವಾಗ ಒಲೆಗೆ ಬೆಂಕಿ ಮಾಡಿ ಬಂದಿದ್ದೇನೆ. ಇನ್ನು ಬೇಗನೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ತುಂಬ ಚೆನ್ನಾಗಿದೆ ಈ ಸಲ ರೇಷನಲ್ಲಿ ಸಿಕ್ಕಿದ ಅಕ್ಕಿ. ಕೆಲವೊಮ್ಮೆ ಅಷ್ಟು ಒಳ್ಳೇದಿರೋದಿಲ್ಲ, ಒಂಥರ ಸ್ಮೆಲ್ ಬರ್ತದೆ. ಆದರೆ ಈ ಸಲ ಸಿಕ್ಕಿದ್ದು ತುಂಬಾ ಚೆನ್ನಾಗಿದೆ. ಈ ಅಕ್ಕಿ ಸಿಕ್ಕದೆ 3 ತಿಂಗಳಾಯಿತು. ಬೆಳ್ತಿಗೆ ಅಕ್ಕಿನೇ ಸಿಗ್ತಾಯಿತ್ತು. ಹಾಗೆ ಈ ಸಲ ಸಿಕ್ಕಿದ್ದು ತುಂಬ ಚೆನ್ನಾಗಿದೆ. ಅಪರೂಪಕ್ಕೊಮ್ಮೆ ನಾನು ವೈಟ್ ರೈಸ್ ಮಾಡೋದು. ನೋಡಿ, ನೀರು ಕೂಡ ಇಲ್ಲಿ ಕುದೀತಾ ಇದೆ.
ಅಕ್ಕಿ ತೊಳೆದ ನೀರನ್ನು ಸಪ್ರೇಟಾಗಿ ತೆಗೆದಿಟ್ಟಿದ್ದೇನೆ. ಇದನ್ನು ಇವಾಗ ಗಿಡಕ್ಕೆ ಹಾಕಬೇಕು. ಇಲ್ಲಿ ನಾನು ಟೊಮೆಟೊ ಗಿಡವನ್ನು ಮಾಡಿದೆ, ಅದಕ್ಕೆ ಹಾಕ್ತೇನೆ. ನೋಡಿ, ಟೊಮೆಟೊ ಗಿಡದಲ್ಲಿ ಟೊಮೆಟೊ ಕೂಡ ಆಗಿದೆ. ಒಂದು ಹಣ್ಣಾಗ್ತಾ ಬಂದಿದೆ. ನೋಡಿ, ಮಾಡುವ ಮನಸ್ಸಿದ್ದರೆ ಯಾವುದನ್ನು ಕೂಡ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಎರಡು ಗಿಡಗಳನ್ನು ನಾನು ನೆಟ್ಟಿದ್ದೆ. ಹಾಗೆ ಇವಾಗ ನೋಡಿ, ಟೊಮೆಟೊ ಆಗಿದೆ, ಒಂದು ಹಣ್ಣಾಗ್ತಾ ಬಂದಿದೆ. ಅಕ್ಕಿಯನ್ನು ಹಾಕಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಈ ವೈಟ್ ರೈಸಿಗೆ ಉಪ್ಪನ್ನು ಹಾಕಿದರೆ ಊಟ ಮಾಡುವಾಗ ತುಂಬಾ ಒಳ್ಳೆಯದಾಗ್ತದೆ, ಇಲ್ಲಾಂದರೆ ಒಂಥರ ಸಪ್ಪೆ ಅನ್ನಿಸ್ತದೆ. ಹಾಗಾಗಿ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆ ಇವಾಗ ಮಧ್ಯಾಹ್ನದ ಅಡಿಗೆ ಕೆಲಸ ನಡೀತಾ ಇದೆ. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ತುಂಬ ಸಮಯ ಆಯಿತು ಮಾಡಿದ್ದೆ, ಎಲ್ಲ ಖಾಲಿ ಆಯಿತು. ಆಮೇಲೆ ಅಂಗಡಿಯಿಂದಲೇ ತರ್ತಿದ್ದೆ. ಹಾಗೆ ನಿನ್ನೆ ನಾನು ಸಂತೆಗೆ ಹೋಗಿದ್ದೆ, ಬರುವಾಗ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಿಡ್ಕೊಂಡು ಬಂದಿದ್ದೇನೆ. ಹಾಗೆ ಇವಾಗ ಬೇಗನೆ ಒಂದು ಪೇಸ್ಟನ್ನು ಮಾಡಬೇಕು. ಒಮ್ಮೆ ಮಾಡಿ ಇಟ್ಟರೆ ತುಂಬ ದಿವಸ ತನಕ ಬರ್ತದೆ, ಹಾಗಾಗಿ ಮಾಡಿಡೋದು. ಇವಾಗ ಬೇಗನೆ ಜಿಂಜರ್ ಗಾರ್ಲಿಕ್ ಪೇಸ್ಟಿನ ಕೆಲಸವನ್ನು ಮಾಡ್ತೇನೆ. ಈ ಶುಂಠಿಯ ಹೊರಗಿನ ಸಿಪ್ಪೆಯನ್ನು ತೆಗಿತೇನೆ. ಒಂದು ಸ್ಪೂನ್ನ ಸಹಾಯದಿಂದ ತೆಗಿಲಿಕ್ಕೆ ಈಸಿ ಆಗ್ತದೆ, ಚಾಕುವಿನ ಸಹಾಯದಿಂದ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅದೇ ರೀತಿ ತುಂಬ ಸ್ಲೋ ಆಗ್ತದೆ. ಸ್ಪೂನ್ನ ಸಹಾಯದಿಂದ ತೆಗೆದ್ರೆ ಬೇಗನೆ ಆಗ್ತದೆ. ಸ್ಪೂನಿನ ಸಹಾಯದಿಂದ ಇದರ ಸಿಪ್ಪೆಯನ್ನು ತೆಗೆದೆ ನೋಡಿ, ಕ್ಲೀನಾಗಿ ಆಯಿತು. ಕೆಲವು ಕಡೆ ಉಳಿದಿದೆ, ಬೇಕಿದ್ರೆ ತೆಗಿಬೋದು, ಹಾಗೆ ಸ್ವಲ್ಪ ಇದ್ದರೂ ಪರವಾಗಿಲ್ಲ. ಈಗ ನಾನು ತೊಳೆದು ತೊಗೊಂಡಿದ್ದೇನೆ. ಇನ್ನು ಇದರ ನೀರಿನ ಪಸೆ ಎಲ್ಲ ಚೆನ್ನಾಗಿ ಆರಬೇಕು, ಆಮೇಲೆ ಗ್ರೈಂಡ್ ಮಾಡೋದು. ನೋಡಿ, ಮಧ್ಯಾಹ್ನಕ್ಕೆ ಟೊಮೆಟೊ ಸಾರು ರೆಡಿ ಆಯಿತು. ಟೊಮೆಟೊ ಬಿಂಬುಳಿ ತೊಗರಿಬೇಳೆ ಹಾಕಿದ ಸಾರು ರೆಡಿ ಆಯಿತು ನೋಡಿ. ಹಾಗೆಯೇ ಕಿಸುವಿನ ಗಡ್ಡೆಯ ಪಲ್ಯ ಕೂಡ ರೆಡಿ ಆಯಿತು ನೋಡಿ. ಇವಾಗ ಡ್ರೈ ಆಯಿತು. ಈ ಥರ ಸಿಂಪಲಾಗಿ ಮಾಡಿದ್ದೇನೆ. ಹಾಗೆಯೇ ತೆಂಗಿನಕಾಯಿ ಹಾಕದೆ ಈ ಥರ ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ. ಯಾಕೆಂದರೆ ಕಿಸುವಿನ ಗಡ್ಡೆ ಸ್ಮೂತಾಗಿ ತಿನ್ನಲಿಕ್ಕೆ ಟೇಸ್ಟ್ ಆಗಿರ್ತದೆ. ಇವಾಗ ಮಧ್ಯಾಹ್ನಕ್ಕೆ ಅಡಿಗೆ ರೆಡಿ ಆಯಿತು, ಸಾರಾಯಿತು, ಅದೇ ರೀತಿ ಕಿಸುವಿನ ಗಡ್ಡೆ ಪಲ್ಯ ಆಯಿತು, ಅನ್ನ ಕೂಡ ಆಯಿತು. ಇನ್ನು ಕೂಡ ಊಟ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಇದೆ. ಹಾಗೆ ಅರಸಿನದ ಕೂಡ ಅಗೆದಿಟ್ಟದ್ದು ನಮಗೆ ಖರ್ಚಿಗೆ ಅಂತೇಳಿ ಇಟ್ಟಿದ್ದೇವೆ. ಹಾಗೆ ಇವಾಗ ಸ್ವಲ್ಪ ಬೇಯಿಸಬೇಕು, ಹಾಗೆಯೇ ಸ್ವಲ್ಪ ಹಸಿಯಾಗಿ ಕಟ್ ಮಾಡಿ ಒಣಗಿಸಬೇಕು ಅಂತ ಇದ್ದೇನೆ. ಹಾಗೆ ಎರಡು ವಿಧವಾಗಿ ನಾನು ಈ ಸಲ ಅರಸಿನದ ಪೌಡ್ರನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಬೇಕು, ಬೇಯಿಸದೆ ಮಾಡಿದರೆ ಕೂಡ ತುಂಬ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಆ ರೀತಿ ಕೂಡ ನಾನು ಈ ಸಲ ಟ್ರೈ ಮಾಡ್ತೇನೆ.
ನೋಡಿ, ಅರಸಿನದ ಕೋಡನ್ನು ಚೆನ್ನಾಗಿ ತೊಳೆದು ಇವಾಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಮತ್ತೆ ಕಟ್ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸುವುದು. ಇಷ್ಟನ್ನು ನಾನು ಹಸಿಯಾಗಿ ಕಟ್ ಮಾಡಿ ಒಣಗಿಸ್ತೇನೆ. ಸ್ವಲ್ಪ ಬೇಯಿಸಿ ಒಣಗಿಸುವುದು, ಸ್ವಲ್ಪ ಹಸಿಯಾಗಿ ಒಣಗಿಸುವುದು. ನೋಡಿ, ಅರಸಿನ ಕೋಡನ್ನು ಬೇಯಿಸಿ ತಗೊಂಡಿದ್ದೇನೆ. ಇವಾಗ ಸಪೂರವಾಗಿ ಇದನ್ನು ತುಂಡು ಮಾಡಿ ಬಿಸಿಲಿಗೆ ಒಣ ಹಾಕಬೇಕು. ಹಾಗಾಗಿ ಇದನ್ನು ನಾನಿವಾಗ ತುಂಡು ಮಾಡ್ತೇನೆ. ನೋಡಿ, ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಇನ್ನು ಇದನ್ನು ಬಿಸಿಲಿಗೆ ಒಣ ಹಾಕ್ತೇನೆ. ನೋಡಿ, ಗ್ಲೌಸ್ ಹಾಕಿದ ಕಾರಣ ಕೈಗೆ ಏನು ಅಷ್ಟು ಕಲರ್ ತಾಗಲಿಲ್ಲ ನೋಡಿ, ಇಲ್ಲದಿದ್ದರೆ ಫುಲ್ ಕೈ ಹಳದಿ ಆಗ್ತಿತ್ತು. ಹಾಗೆ ಈಗ ಇದನ್ನು ಬಿಸಿಲಿಗೆ ಇಡ್ತೇನೆ. ಇವಾಗ ಇದನ್ನು ಬಿಸಿಲಿಗಿಟ್ಟೆ. ಇನ್ನು ಒಣಗುವಾಗ ಅದು ತುಂಬಾ ಚಿಕ್ಕ ಚಿಕ್ಕ ಪೀಸ್ ಆಗ್ತದೆ ನೋಡಿ. ಇವಾಗ ಮಧ್ಯಾಹ್ನದ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಕೆಲವೆಲ್ಲ ಕೆಲಸ ಕೂಡ ಆಯಿತು. ಹಾಗೆ ಇವಾಗ ಗಂಟೆ 4 ಆಯಿತು. ಇನ್ನು ಇವಾಗ ಒಂದು ಟೀ ಮಾಡ್ತೇನೆ. ಇವಾಗ ಸೆಕೆ ಅಂದರೆ ಹೊರಗಡೆ ಹೋಗುವಾಗಿಲ್ಲ, ಅಷ್ಟು ಸೆಕೆ. ಸ್ವಲ್ಪ ಕೆಲಸ ಮಾಡಿ ಬರುವಾಗ ಇಡೀ ಬೆವರಿ ಒದ್ದೆ ಆಗ್ತವೆ, ಆ ಥರದ ಸೆಕೆ ಸ್ಟಾರ್ಟ್ ಆಗಿದೆ. ಒಂದು ವಾರ ಆಯಿತು ಈ ಥರದ ಸೆಕೆ ಸ್ಟಾರ್ಟ್ ಆಗಿ. ಅದಕ್ಕಿಂತ ಮೊದಲು ಸ್ವಲ್ಪ ವೆದರ್ ಚೆನ್ನಾಗಿತ್ತು, ಇವಾಗ ತುಂಬಾ ಸೆಕೆ. ಹಾಗೆಯೇ ಬೆಳಿಗ್ಗೆ ತುಂಬ ಮಂಜು ಬೀಳ್ತದೆ. ಯಾವ ಥರದ ವೆದರ್ ಅಂತ ಹೇಳಲಿಕ್ಕಾಗೋದಿಲ್ಲ. ಇವಾಗಂತೂ ತುಂಬ ಸೆಕೆ. ಇವಾಗ ಸಾಯಂಕಾಲಕ್ಕೆ ಟೀ ಕೂಡ ರೆಡಿ ಆಯಿತು. ಬ್ಲ್ಯಾಕ್ ಟೀ, ಹಾಗೆಯೇ ಹಾಲು ಹಾಕಿದ ಟೀ. ಇವಾಗ ಸಾಯಂಕಾಲದ್ದು ಟೀ ಕುಡ್ದಾಯಿತು. ಇನ್ನು ನನಗೆ ಇವಾಗ ಬೇಗನೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಬೇಕು. ಶುಂಠಿಯನ್ನು ಆವಾಗಲೇ ನಾನು ಅದರ ಸಿಪ್ಪೆಯನ್ನು ತೆಗೆದೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಬೆಳ್ಳುಳ್ಳಿಯನ್ನು ಕೂಡ ಕ್ಲೀನ್ ಮಾಡಬೇಕು. ಬೇಗನೆ ಬೆಳ್ಳುಳ್ಳಿಯನ್ನು ಕ್ಲೀನ್ ಮಾಡಿ ಮತ್ತೆ ನಾನು ಪೇಸ್ಟ್ ಮಾಡ್ತೇನೆ. ಕೂಡ ಕ್ಲೀನ್ ಮಾಡಿ ಆಯಿತು. ಅದೇ ರೀತಿ ಶುಂಠಿಯ ಪಸೆ ಎಲ್ಲ ಇವಾಗ ಚೆನ್ನಾಗಿ ಹೋಗಿದೆ. ಇನ್ನು ಇದನ್ನು ಕಟ್ ಮಾಡ್ತೇನೆ. ಗ್ರೈಂಡ್ ಮಾಡಲಿಕ್ಕೆ ಇವಾಗಷ್ಟೇ ಕರೆಂಟ್ ಹೋಯಿತು. ಇನ್ನು ಕರೆಂಟ್ ಯಾವಾಗ ಬರ್ತದೆ ಗೊತ್ತಿಲ್ಲ. ಮತ್ತೆ ಕರೆಂಟ್ ಬಂದ ಮೇಲೆ ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ ಎಲ್ಲವನ್ನು ಇವಾಗ ಶುಂಠಿಯನ್ನು ಕೂಡ ಈ ಥರ ಪೀಸ್ ಮಾಡಿ ತಗೊಂಡೆ. ನೋಡಿ, ನಮ್ಮ ಮನೆಯಲ್ಲಿ ಫಸ್ಟಿಗೆ ಹೂವದಲ್ಲಿ ಕೆಲವು ಮಾವಿನಕಾಯಿ ಆಗಿತ್ತು. ಆದರೆ ನೋಡಿ, ಕಾಯಿ ಮಾವಿನಕಾಯಿಯನ್ನೇ ತಿಂದು ಕೆಳಗೆ ಹಾಕ್ತದೆ ನೋಡಿ. ಇವಾಗ ಪಕ್ಷಿಗಳಿಗೆಲ್ಲ ಏನು ತಿನ್ನಲಿಕ್ಕಿಲ್ಲ ಕಾಣಬೇಕು. ಹಾಗಾಗಿ ನೋಡಿ, ಜಾಸ್ತಿ ಬೆಳೆಯಲಿಕ್ಕೆ ಕೂಡ ಇಲ್ಲ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ತಿನ್ನೋಣ ಅಂತೇಳಿ ಕಟ್ ಮಾಡಿದ್ದು ನಾನು. ಇವಾಗ ನೋಡಿ, ಕಟ್ ಮಾಡಿ ತಂದಿದ್ದೇನೆ. ಅಲ್ಲಿ ಮನ್ವಿತ ಓದ್ತಾ ಇದ್ದಾಳೆ, ಅವಳಿಗೆ ಕೊಡ್ತೇನೆ. ಹೀಗಾಗಿ ಹೇಗಿದೆ ಅಂತೇಳಿ ಅವಳು ಟೇಸ್ಟ್ ಹೇಳ್ತಾಳೆ. ಅಲ್ಲಿ ಓದ್ತಾ ಇದ್ದಾಳೆ, ಹಾಗೆ ಅವಳಿಗೆ ಒಂದು ತುಂಡು ಕೊಡ್ತೇನೆ. ನೋಡಿ, ಗಾರ್ಡನ್ ಮಧ್ಯದಲ್ಲಿ ಊಟ ಚೆನ್ನಾಗಿಲ್ಲ.
ಕಾಯಿಯೇ ತಿಂದು ಹಾಕ್ತಾ ಉಂಟು, ಕಾಯಿಯ ಮರದಿಂದ ಬೀಳ್ತಾ ಉಂಟು ತಿಂದು ತಿಂದು. ಸಾಕಾ ಬೇಕಾ? ಸಾಕು. ಉಪ್ಪು ಹಾಕಿ ತಿಂದರು ತುಂಬ ಹುಳಿ ಹುಳಿಯಾಗಿದೆ, ಅಷ್ಟು ಬೆಳೆಯಲಿಲ್ಲ ಹಾಗಾಗಿ. ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡುವಾಗ ಶುಂಠಿ ಸ್ವಲ್ಪ ಕಡಿಮೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕಾಗ್ತದೆ. ನಾನಿಲ್ಲಿ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೇನೆ. ಹಾಗೆ ಇವಾಗ ಡ್ರೈ ಆಗಿ ಗ್ರೈಂಡ್ ಮಾಡಲಿಕ್ಕೆ, ನೈಸಾಗಿ ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಕುದಿಸಿ ತಣಿಸಿದ ನೀರನ್ನು ಕೂಡ ಹಾಕಿ ಗ್ರೈಂಡ್ ಮಾಡ್ತೇನೆ. ಆವಾಗ ನೈಸಾಗಿ ಗ್ರೈಂಡ್ ಆಗ್ತದೆ. ಅದೇ ರೀತಿ ಪೇಸ್ಟ್ ಕೂಡ ಸ್ವಲ್ಪ ತೆಳ್ಳಗಾಗಿ ಬರ್ತದೆ. ಇದಕ್ಕಿಂತ ಮೊದಲು ನಾನು ಅದೇ ರೀತಿ ಮಾಡಿದ್ದೆ, ತುಂಬ ಸಮಯ ತನಕ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇವತ್ತು ಕೂಡ ಅದೇ ರೀತಿ ಮಾಡ್ತೇನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ, 1 ಟೀ ಸ್ಪೂನ್ ಆಗುವಷ್ಟು. ಇವಾಗ ಕರೆಂಟ್ ಬಂತು, ಹಾಗೆ ಬೇಗನೆ ಇವಾಗ ಒಂದು ಪೇಸ್ಟನ್ನು ಮಾಡ್ತೇನೆ. ಇವಾಗ ನೋಡಿ ನೈಸಾಗಿ ಗ್ರೈಂಡ್ ಆಯಿತು. ಈ ಥರ ಗ್ರೈಂಡ್ ಆದರೆ ಸಾಕು. ಡ್ರೈ ಆಗಿ ಗ್ರೈಂಡ್ ಮಾಡಿದರೆ ಇಷ್ಟು ಗ್ರೈಂಡ್ ಆಗೋದಿಲ್ಲ. ಈಗ ನಾನು ಇದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೇನೆ. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕಿದ್ದೇನೆ. ಇನ್ನು ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.